ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ village accountant ಹಾಗೆ PDO ಪರೀಕ್ಷೆಗಳಿಗೆ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ದಿವಾನ್ ಪೂರ್ಣಯ್ಯನವರು ಯಾರ ಬಳಿ ದಿವಾನರಾಗಿ ಕೆಲಸವನ್ನು ಮಾಡ್ತಾ ಇದ್ರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂತಂದರೆ, ದಿವಾನ್ ಪೂರ್ಣಯ್ಯನವರು ಬಂದು ಟಿಪ್ಪು ಸುಲ್ತಾನರ ಬಳಿ ಅವರು ಕೆಲಸವನ್ನು ಮಾಡ್ತಾ ಇದ್ರು, ದಿವಾನರಾಗಿ ಕೆಲಸವನ್ನು ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಮೈಸೂರು ಸಂಸ್ಥಾನದ ಕೊನೆಯ ಅರಸ ಯಾರು ಅಂತ ಹೇಳಿದ್ರೆ ಜಯಚಾಮರಾಜೇಂದ್ರ ಒಡೆಯರೇನಿದ್ದಾರೆ, ಇವರು ಮೈಸೂರು ಸಂಸ್ಥಾನದ ಕೊನೆಯ ಅರಸರಾಗಿದ್ರು. ಮೂರನೇ ಪ್ರಶ್ನೆ, ಮೈಸೂರು ಸಂಸ್ಥಾನವನ್ನು ಆಳಿದ ರಾಜರು ಎಷ್ಟು ಮಂದಿ, ಎಷ್ಟು ಜನ ಮೈಸೂರು ಸಂಸ್ಥಾನವನ್ನು ಆಳ್ವಿಕೆ ಮಾಡ್ತಾರೆ ಅಂತ ಹೇಳಿದ್ರೆ 24 ಮಂದಿ ಏನಿದ್ದಾರೆ ಮೈಸೂರು ಸಂಸ್ಥಾನವನ್ನು ಆಳ್ವಿಕೆ ಮಾಡುವಂಥದ್ದು. ನಾಲ್ಕನೇ ಪ್ರಶ್ನೆ, ಚಾಲುಕ್ಯರ ದೊರೆಯಾದ ಇಮ್ಮಡಿ ಪುಲಕೇಶಿ ಸಿಂಹಾಸನವೇರಿದ ಕಾಲ ಯಾವುದು? ಅಂದರೆ ಚಾಲುಕ್ಯರ ದೊರೆ ಇಮ್ಮಡಿ ಪುಲಕೇಶಿ ಏನಿದ್ದಾನೆ, ಅವರು ಯಾವ ವರ್ಷದಲ್ಲಿ ಅಥವಾ ಎಷ್ಟನೇ ವರ್ಷದಲ್ಲಿ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದರು ಅಂತಕ್ಕಂಥದ್ದು. ಕ್ರಿಸ್ತಶಕ 600ರಲ್ಲಿ ಅವರು ಸಿಂಹಾಸನವನ್ನು ಏರಿದಂಥದ್ದು. ಐದನೇ ಪ್ರಶ್ನೆ, ಮರೆಯಲಾಗದ ಸಾಮ್ರಾಜ್ಯ ಎಂದು ಹೆಸರು ಮಾಡಿದ ಸಾಮ್ರಾಜ್ಯ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಏನಂತ ಹೇಳಿ ಕರಿತೀವಿ, ಮರೆಯಲಾಗದ ಸಾಮ್ರಾಜ್ಯ ಅಂತ ಹೇಳಿ ಹೆಸರು ಮಾಡಿದಂತಹ ಸಾಮ್ರಾಜ್ಯ. ಅದನ್ನು ಗಾಂಧೀಜಿಯವರು ರಾಮರಾಜ್ಯ ಅಂತಲೂ ಕೂಡ ಹೇಳಿರೋ ಅಂಥದ್ದು. ಯಾರು? ಮಹಾತ್ಮ ಗಾಂಧೀಜಿ. ಯಾವ ರಾಜ್ಯವನ್ನ? ವಿಜಯನಗರ ರಾಜ್ಯವನ್ನ, ಸಾಮ್ರಾಜ್ಯವನ್ನ. ಆರನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದಂತಹ ವರ್ಷ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿ? 1336ರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗುವಂಥದ್ದು. ಏಳನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಕಟ್ಟೋದಕ್ಕೆ ಮಾರ್ಗದರ್ಶಕರಾಗಿದ್ದ ಗುರುಗಳು ಯಾರು ಅಂತ ಹೇಳಿದ್ರೆ ವಿದ್ಯಾರಣ್ಯ ಗುರುಗಳು ಏನಿದ್ದಾರೆ, ಇವರು ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ ಮಾರ್ಗದರ್ಶಕರಾಗಿ ಕೆಲಸವನ್ನು ಮಾಡಿದ್ರು ಅಂತಕ್ಕಂಥದ್ದು. ಎಂಟನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಅಂತ್ಯ ಯಾರ ಕಾಲದಲ್ಲಿ ಆಗಿತ್ತು ಅಂತಕ್ಕಂಥದ್ದು. ವಿಜಯನಗರ ಸಾಮ್ರಾಜ್ಯದ ಅಂತ್ಯ ಅಂದರೆ ಅದರ ಒಂದು ವಿನಾಶ ಅಳಿಯ ರಾಮರಾಯ. ಇವನು ಯಾರ ಅಳಿಯ ಅಂತ ಹೇಳಿದ್ರೆ ಕೃಷ್ಣದೇವರಾಯನ ಅಳಿಯ ರಾಮರಾಯನ ಕಾಲದಲ್ಲಿ ಈ ಒಂದು ವಿಜಯನಗರ ಸಾಮ್ರಾಜ್ಯ ಪತನವಾಯಿತು ಅಂತಕ್ಕಂಥದ್ದನ್ನು ಹೇಳ್ಬೋದು ಇಲ್ಲಿ. ಇನ್ನು ಒಂಬತ್ತನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಅಂತ್ಯ ಹಾಡಿದ ಯುದ್ಧ ಯಾವುದು ಅಂತ ಹೇಳಿದ್ರೆ ತಾಳಿಕೋಟೆ ಯುದ್ಧ ಏನಿದೆ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಅಂತ್ಯಕ್ಕೆ ಕಾರಣವಾದಂತಹ ಒಂದು ಯುದ್ಧ ಅಂತ ಹೇಳ್ಬೋದು. 10ನೇ ಪ್ರಶ್ನೆ, ಎಲ್ಲೋರಾದ ಜಗತ್ಪ್ರಸಿದ್ಧ ಕೈಲಾಸ ದೇವಾಲಯವನ್ನು ಅಖಂಡತೆಯಲ್ಲಿ ಕೊರೆಸಿದ ಕನ್ನಡದ ದೊರೆ ಯಾರು ಅಂತ ಹೇಳಿದ್ರೆ ಒಂದನೇ ಕೃಷ್ಣ ಏನಿದ್ದಾರೆ, ಇವನು ಎಲ್ಲೋರಾದಲ್ಲಿದ್ದಂತಹ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿಸಿದಂತಹ ದೊರೆ.
11ನೇ ಪ್ರಶ್ನೆ, ಮೈಸೂರು ರಾಜ್ಯದಲ್ಲಿ ನಾಣ್ಯ ಮುದ್ರಣ ಪ್ರಾರಂಭವಾಗಿದ್ದು ಯಾವಾಗ ಅಂತ ಹೇಳಿದರೆ 1610ರಲ್ಲಿ ಮೈಸೂರಿನಲ್ಲಿ ಈ ಒಂದು ನಾಣ್ಯವನ್ನು ಮುದ್ರಣ ಮಾಡೋದಕ್ಕೆ ಶುರು ಮಾಡ್ತಾರೆ. 12ನೇ ಪ್ರಶ್ನೆ, ಕೃಷ್ಣದೇವರಾಯನು ಯಾವ ಮನೆತನಕ್ಕೆ ಸೇರಿದವನು? ಕೃಷ್ಣದೇವರಾಯ ಬಂದು ತುಳುವ ಮನೆತನ, ಇಲ್ಲಿ ತುಳು ಅಂತ ಇದೆ, ಆ್ಯಕ್ಚುಲಿ ತುಳುವ ಮನೆತನಕ್ಕೆ ಸೇರಿದಂತಹ ದೊರೆ ಯಾರಾಗಿರ್ತಾನೆ? ಕೃಷ್ಣದೇವರಾಯ. ಸೊ ಹಾಗಾಗಿ ತುಳುವ ಮನೆತನ ಸರಿಯಾದ ಆನ್ಸರ್. ನೆಕ್ಸ್ಟು, ಮೈಸೂರು ಅರಸರ ಮೂಲ ಪುರುಷ ಯಾರು ಅಂತ ಹೇಳಿದರೆ ಯದುರಾಯ ಅಂತಕ್ಕಂಥವ್ರು ಏನಿದ್ದಾರೆ ಮೈಸೂರು ಅರಸರ ಮೂಲ ಪುರುಷರಾಗಿದ್ದರು. 14ನೇ ಪ್ರಶ್ನೆ, ಶಿವಾಜಿಯನ್ನು ಶ್ರೀರಂಗಪಟ್ಟಣದ ಯುದ್ಧದಲ್ಲಿ ಸೋಲಿಸಿದ ಮೈಸೂರಿನ ಅರಸರು ಯಾರು ಅಥವಾ ಅರಸ ಯಾರು ಅಂತ ಹೇಳಿದರೆ ಚಿಕ್ಕದೇವರಾಜ ಒಡೆಯರೇನಿದ್ದಾರೆ ಇವರು ಶಿವಾಜಿಯನ್ನ ಶ್ರೀರಂಗಪಟ್ಟಣದ ಯುದ್ಧದಲ್ಲಿ ಸೋಲಿಸ್ತಾರೆ. 15ನೇ ಪ್ರಶ್ನೆ, ನವಕೋಟಿ ನಾರಾಯಣ ಎಂಬ ಬಿರುದು ಯಾವ ಅರಸರಿಗೆ ಇತ್ತು, ಯಾವ ಅರಸನಿಗೆ ಇತ್ತು ಅಂತಕ್ಕಂಥದ್ದು. ಇಲ್ಲಿ ನವಕೋಟಿ ನಾರಾಯಣ ಅಂತಕ್ಕಂತಹ ಬಿರುದು ಏನಿದೆ ಅದು ಚಿಕ್ಕದೇವರಾಜ ಒಡೆಯರಿಗೆ ಇದ್ದಂಥದ್ದು. ಚಿಕ್ಕದೇವರಾಜ ಒಡೆಯರಿಗೆ ಈ ನವಕೋಟಿ ನಾರಾಯಣ ಅಂತಕ್ಕಂತಹ ಬಿರುದು ಇದ್ದಿತ್ತು. ಕಾರಣ ಏನಪ್ಪ ಅಂತಂದರೆ ಅವರು ಖಜಾನೆಯಲ್ಲಿ 9 ಕೋಟಿ ಹಣ ಇದ್ದಿದ್ರಿಂದ ಅವರಿಗೆ ನವಕೋಟಿ ನಾರಾಯಣ ಅನ್ನುವಂತಹ ಒಂದು ಬಿರುದು ಕೊಟ್ಟಿದ್ದಿದ್ದು. ಗಂಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ದಡಿಗ ಅಂತಕ್ಕಂಥವ್ರು ಗಂಗ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. 17ನೇ ಪ್ರಶ್ನೆ ನೋಡಿ, ರಾಷ್ಟ್ರಕೂಟರ ರಾಜ್ಯ ಲಾಂಛನ ಯಾವುದು ಅಂತ ಹೇಳಿದ್ರೆ ಗರುಡ. ಗರುಡ ರಾಷ್ಟ್ರಕೂಟರ ಒಂದು ರಾಜ್ಯ ಲಾಂಛನವಾಗಿತ್ತು. ಇನ್ನು 18ನೇ ಪ್ರಶ್ನೆ, ಕನ್ನಡದ ಅತ್ಯಂತ ಹಳೆಯ ಶಾಸನ ಯಾವುದು ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನ. ಇದು ಬಹಳ ಈಸಿ ಪ್ರಶ್ನೆ, ಎಲ್ಲ ಪರೀಕ್ಷೆಗಳಲ್ಲೂ ಸಾಮಾನ್ಯವಾಗಿ ಕೇಳ್ತಕ್ಕಂತಹ ಒಂದು ಪ್ರಶ್ನೆ ಇದು. ಹಲ್ಮಿಡಿ ಶಾಸನ ಅತ್ಯಂತ ಹಳೆಯ ಶಾಸನವಾಗಿರುವಂಥದ್ದು. ಇನ್ನು ಕನ್ನಡದ ಮೊದಲ ದೊರೆ ಯಾರು ಅಂತ ಹೇಳಿದ್ರೆ ಮಯೂರವರ್ಮ ಕನ್ನಡದ ಮೊದಲ ದೊರೆ. ಯಾವ ರಾಜವಂಶಕ್ಕೆ ಸೇರಿರುವಂಥದ್ದು ಇದು? ಮಯೂರವರ್ಮ ಕದಂಬ ವಂಶದ ದೊರೆಯಾಗಿರ್ತಾರೆ ಯಾರು? ಮಯೂರವರ್ಮ. ಇನ್ನು 20ನೇ ಪ್ರಶ್ನೆ ನೋಡಿ, ನಾಟ್ಯರಾಣಿ ಎಂಬ ಬಿರುದಿನಿಂದ ಯಾರನ್ನ ಕರೀತಾ ಇದ್ರು ಅಂತಕ್ಕಂಥದ್ದು. ನಾಟ್ಯರಾಣಿ ಅಂತ ಹೇಳಿದ್ರೆ ನೃತ್ಯದಲ್ಲಿ ಪರಿಣಿತಿಯನ್ನ ಹೊಂದಿರತಕ್ಕಂಥದ್ದು ಯಾರನ್ನ ಆ ರೀತಿ ಕರೀತಾ ಇದ್ರು ಅಂತ ಹೇಳಿ ಇಲ್ಲಿ ಶಕುಂತಲಾ ದೇವಿ ಅವರನ್ನ ನಾಟ್ಯರಾಣಿ ಅಂತ ಹೇಳಿ ಕರೀತಾ ಇದ್ರು. 21ನೇ ಪ್ರಶ್ನೆ, ಮಂಡ್ಯದಲ್ಲಿನ ಸಕ್ಕರೆ ಕಾರ್ಖಾನೆಯು ಯಾರ ಕಾಲದಲ್ಲಿ ಸ್ಥಾಪನೆಯಾಯಿತು ಅಂತಕ್ಕಂಥದ್ದು. ಸರ್ ಮಿರ್ಜಾ ಇಸ್ಮಾಯಿಲ್ ಇವರ ಕಾಲದಲ್ಲಿ ಮಂಡ್ಯದಲ್ಲಿ ಇದ್ದಂತಹ ಒಂದು ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಆಗಿರುವಂಥದ್ದು. 22ನೇ ಪ್ರಶ್ನೆ, ಯಾರನ್ನು ಕನ್ನಡದ ಕಾಳಿದಾಸ ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಇಲ್ಲಿ ಬಸಪ್ಪ ಶಾಸ್ತ್ರಿ ಅವರನ್ನ ಏನಂತ ಹೇಳಿ ಕರೀತಾರೆ? ಕನ್ನಡದ ಕಾಳಿದಾಸ ಅಂತ ಹೇಳಿ ಕರೆಯುವಂಥದ್ದು. 23ನೇ ಪ್ರಶ್ನೆ ನೋಡಿ, ಮೈಸೂರನ್ನು ಕರ್ನಾಟಕವೆಂದು ನಾಮಕರಣ ಮಾಡಿದಾಗ ಇದ್ದವರು ಯಾರು ಅಂತ ಹೇಳಿದ್ರೆ ದೇವರಾಜ ಅರಸು ಇವರ ಕಾಲದಲ್ಲಿ ಮೈಸೂರನ್ನ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದ್ದು. 24ನೇ ಪ್ರಶ್ನೆ, ಕರ್ನಾಟಕ ಸಭಾವನ್ನ ಯಾರು ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ ಆಲೂರು ವೆಂಕಟರಾಯರು ಏನಿದ್ದಾರೆ ಇವರು ಕರ್ನಾಟಕ ಸಭಾವನ್ನ ಸ್ಥಾಪನೆ ಮಾಡ್ತಾರೆ. 25ನೇ ಪ್ರಶ್ನೆ, ಅಂಕೋಲಾದಲ್ಲಿ ಯಾರ ನೇತೃತ್ವದಲ್ಲಿ ಉಪ್ಪಿನ ಸತ್ಯಾಗ್ರಹ ಪ್ರಾರಂಭ ಆಗಿತ್ತು ಅಂತಕ್ಕಂಥದ್ದು.
MP Nadkarni ಇವರ ಒಂದು ಕಾಲದಲ್ಲಿ, ಇವರ ಒಂದು ನೇತೃತ್ವದಲ್ಲಿ ಅಂಕೋಲಾದಲ್ಲಿ ಏನು ಮಾಡ್ತಾರೆ, ಉಪ್ಪಿನ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡುವಂಥದ್ದು. ಇನ್ನು 26ನೇ ಪ್ರಶ್ನೆ ನೋಡಿ, ಕರ್ನಾಟಕದ ಗತವೈಭವ ಎಂಬ ಗ್ರಂಥವನ್ನು ರಚಿಸಿದವರು ಯಾರು ಅಂತ ಹೇಳಿದ್ರೆ ಆಲೂರು ವೆಂಕಟರಾಯರೇನಿದ್ದಾರೆ ಕರ್ನಾಟಕದ ಗತವೈಭವ ಅನ್ನುವಂತಹ ಒಂದು ಗ್ರಂಥವನ್ನು ರಚನೆ ಮಾಡ್ತಾರೆ. 27ನೇ ಪ್ರಶ್ನೆ, ಕರ್ನಾಟಕ ಜಲಿಯನ್ ವಾಲಾಬಾಗ್ ಎಂದು ಯಾವ ನಗರವನ್ನು ಕರೀತಾರೆ ಅಂತ ಹೇಳಿದರೆ ವಿದುರಾಶ್ವತ್ಥವನ್ನು ಏನಂತ ಹೇಳಿ ಕರೀತಾರೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಹೇಳಿ ಕರೆಯುವಂಥದ್ದು. 28ನೇ ಪ್ರಶ್ನೆ, ಈಸೂರು ಪ್ರಕಾರವು ಯಾವ ಚಳುವಳಿ ಕಾಲದಲ್ಲಿ ನಡೆಯಿತು ಅಂತಕ್ಕಂಥದ್ದು. ಈಸೂರು ಪ್ರಕರಣ ಏನಿದೆ ಇದು ಯಾವ ಚಳುವಳಿ ಕಾಲದಲ್ಲಿ ನಡೆಯಿತು ಅಂತಂದರೆ ಭಾರತ ಬಿಟ್ಟು ತೊಲಗಿ ಈ ಒಂದು ಚಳುವಳಿಯ ಕಾಲದಲ್ಲಿ ಈಸೂರು ದುರಂತ ಅಂತ ಹೇಳಿ ಕರಿತೀವಿ, ಈಸೂರು ದುರಂತ ನಡೆದಿರೋವಂಥದ್ದು. 29ನೇ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಬರೆದವರು ಯಾರು ಅಂತ ಹೇಳಿದರೆ ಹುಯಿಗೋಳ ನಾರಾಯಣರಾವ್ ಅವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಬರೆದಿರೋ ಅಂಥದ್ದು. 30ನೇ ಪ್ರಶ್ನೆ ನೋಡಿ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಯಾರು ಅಂತ ಹೇಳಿದರೆ ಮಹಾತ್ಮ ಗಾಂಧೀಜಿಯವರು. ಎಷ್ಟರಲ್ಲಿ? 1924ರಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. 31ನೇ ಪ್ರಶ್ನೆ, ಹಿಂದೂಸ್ತಾನಿ ಸೇವಾದಳವನ್ನು ಸ್ಥಾಪಿಸಿದವರು ಯಾರು ಅಂತ ಹೇಳಿದರೆ NS Hardekar ಅವರು ಹಿಂದೂಸ್ತಾನಿ ಸೇವಾದಳವನ್ನು ಸ್ಥಾಪನೆ ಮಾಡುವಂಥದ್ದು. 32ನೇ ಪ್ರಶ್ನೆ, ಕರ್ನಾಟಕದ ಸಿಂಹ ಎಂದು ಜನಪ್ರಿಯರಾದವರು ಯಾರು ಅಂತ ಹೇಳಿದರೆ ಗಂಗಾಧರ ದೇಶಪಾಂಡೆ ಇವರನ್ನ ಕರ್ನಾಟಕದ ಸಿಂಹ ಅಂತ ಹೇಳಿ ಕರೆಯುವಂಥದ್ದು. 33ನೇ ಪ್ರಶ್ನೆ, ಮ್ಯಾಜಿನಿ ಕ್ಲಬ್ ಎಂಬ ಸಂಸ್ಥೆಯನ್ನು ಪ್ರಾರಂಭಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಏನು? ಹನುಮಂತರಾಯ ದೇಶಪಾಂಡೆ ಇವರು ಈ ಒಂದು ಮ್ಯಾಜಿನಿ ಕ್ಲಬ್ ಎಂಬ ಸಂಸ್ಥೆಯನ್ನು ಸ್ಥಾಪನೆ ಮಾಡುವಂಥದ್ದು. 34ನೇ ಪ್ರಶ್ನೆ, ಸುರಪುರ ವೆಂಕಟಪ್ಪ ನಾಯಕ ಯಾವ ದಂಗೆಯಿಂದ ಪ್ರಭಾವಗೊಂಡರು ಅಂತಕ್ಕಂಥದ್ದು. 1857ರಲ್ಲಿ ಆದಂತಹ ಸಿಪಾಯಿ ದಂಗೆ, ಇದನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಲೂ ಕೂಡ ಕರಿತೀವಿ. ಈ ಒಂದು ಸಿಪಾಯಿ ದಂಗೆಯಿಂದ ಸುರಪುರ ವೆಂಕಟಪ್ಪ ನಾಯಕ ಏನಿದ್ದಾರೆ ಪ್ರಭಾವಗೊಳ್ಳುವಂಥದ್ದು. 35ನೇ ಪ್ರಶ್ನೆ, ಯಾವ ಕಾಯ್ದೆಯ ವಿರುದ್ಧ ಹಲಗಲಿಯ ಬೇಡರು ಬ್ರಿಟಿಷರ ವಿರುದ್ಧ ದಂಗೆಯನ್ನ ಏಳ್ತಾರೆ ಅಂತಂದರೆ ಸಶಸ್ತ್ರ ಕಾಯ್ದೆಯ ವಿರುದ್ಧ ಹಲಗಲಿಯ ಬೇಡರೇನಿದ್ದಾರೆ ಬ್ರಿಟಿಷರ ವಿರುದ್ಧ ದಂಗೆಯನ್ನ ಏಳೋ ಅಂಥದ್ದು. 36ನೇ ಪ್ರಶ್ನೆ, ಬ್ರಿಟಿಷರು ಕೊಡಗನ್ನು ಯಾವಾಗ ವಶಪಡಿಸಿಕೊಳ್ತಾರೆ ಅಂತ ಹೇಳಿದ್ರೆ 1834ರಲ್ಲಿ ಬ್ರಿಟಿಷರು ಕೊಡಗು ಜಿಲ್ಲೆಯನ್ನು ವಶಪಡಿಸಿಕೊಳ್ಳುವಂಥದ್ದು. 37ನೇ ಪ್ರಶ್ನೆ, ನಗರ ದಂಗೆಯ ನೇತೃತ್ವವನ್ನು ವಹಿಸಿಕೊಂಡವರು ಯಾರು ಅಂತ ಹೇಳಿದ್ರೆ ಬೂದಿ ಬಸಪ್ಪ ಏನಿದ್ದಾರೆ ಇವರು 1831ರಲ್ಲಿ ಈ ಒಂದು ನಗರ ದಂಗೆಯ ನೇತೃತ್ವವನ್ನು ವಹಿಸಿಕೊಳ್ಳುವಂಥದ್ದು.
38ನೇ ಪ್ರಶ್ನೆ, ಕಿತ್ತೂರಿನ ದಂಗೆ ಯಾವಾಗ ಪ್ರಾರಂಭವಾಯಿತು ಅಂತ ಹೇಳಿ 1824ರಲ್ಲಿ ಈ ಒಂದು ಕಿತ್ತೂರಿನ ದಂಗೆ ಆರಂಭವಾಗಿರುವಂಥದ್ದು. 39ನೇ ಪ್ರಶ್ನೆ, ಬೃಂದಾವನ ಉದ್ಯಾನವನ್ನು ಯಾರು ನಿರ್ಮಿಸಿದರು ಅಂತಕ್ಕಂಥದ್ದು. ಸೊ ಇಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಏನಿದ್ದಾರೆ ಇವರು ಬೃಂದಾವನದ ಉದ್ಯಾನವನವನ್ನು ನಿರ್ಮಾಣ ಮಾಡಿರುವಂಥದ್ದು. 40ನೇ ಪ್ರಶ್ನೆ ನೋಡಿ, ಆಧುನಿಕ ಮೈಸೂರು ನಿರ್ಮಾಪಕ ಎಂದು ಯಾರನ್ನ ಕರೀತಾರೆ ಅಂತ ಹೇಳಿದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಎಂತ ಹೇಳಿ ಕರೀತಾರೆ, ಆಧುನಿಕ ಮೈಸೂರು ನಿರ್ಮಾಪಕ ಅಂತ ಹೇಳಿ ಕರೆಯುವಂಥದ್ದು. 41ನೇ ಪ್ರಶ್ನೆ, ಮೈಸೂರು ವಿಶ್ವವಿದ್ಯಾಲಯ ಯಾವಾಗ ಪ್ರಾರಂಭವಾಯಿತು? ಮೈಸೂರು ಯೂನಿವರ್ಸಿಟಿ ಏನಿದೆ ಅದನ್ನು ಯಾವಾಗ ಆರಂಭ ಮಾಡಿದ್ರು ಅಂತ ಹೇಳಿದ್ರೆ 1916ರಲ್ಲಿ ಈ ಒಂದು ಮೈಸೂರು ಯೂನಿವರ್ಸಿಟಿ ಅಥವಾ ಮೈಸೂರು ವಿಶ್ವವಿದ್ಯಾಲಯವನ್ನು ಆರಂಭ ಮಾಡ್ತಾರೆ. 42ನೇ ಪ್ರಶ್ನೆ, ಯಾರನ್ನು ರಾಜ್ಯ ಋಷಿ ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ಏನಂತ ಹೇಳಿ ಕರೀತಾರೆ? ರಾಜ್ಯ ಋಷಿ ಅಂತ ಹೇಳಿ ಕರೀತಾರೆ. 43ನೇ ಪ್ರಶ್ನೆ, ಯಾವ ದಿವಾನರ ಕಾಲದಲ್ಲಿ ಮೈಸೂರು ಸಿವಿಲ್ ಪರೀಕ್ಷೆ ಆರಂಭ ಆಯಿತು ಅಂತಕ್ಕಂಥದ್ದು. ಯಾವ ದಿವಾನರು ಅಂತ ಹೇಳಿದ್ರೆ ಶೇಷಾದ್ರಿ ಅಯ್ಯರ್ ಅವರ ಕಾಲದಲ್ಲಿ ಏನು ಮಾಡ್ತಾರೆ, ಈ ಒಂದು ಸಿವಿಲ್ ಪರೀಕ್ಷೆಯನ್ನು ಪ್ರಾರಂಭ ಮಾಡುವಂಥದ್ದು. 44ನೇ ಪ್ರಶ್ನೆ, ಯಾವಾಗ ಮೈಸೂರನ್ನ ಬ್ರಿಟಿಷರು ವಶಪಡಿಸಿಕೊಳ್ತಾರೆ ಅಂತ ಹೇಳಿದ್ರೆ 1831ರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮೈಸೂರನ್ನ ಬ್ರಿಟಿಷರು ವಶಪಡಿಸಿಕೊಳ್ಳೋ ಅಂಥದ್ದು 1831ರಲ್ಲಿ. ಆ ಸಂದರ್ಭದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಆಳ್ವಿಕೆಯನ್ನು ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಮೈಸೂರು ಬ್ರಿಟಿಷರ ಪಾಲಾಗುವಂಥದ್ದು. 45ನೇ ಪ್ರಶ್ನೆ, ಯಾವ ಒಪ್ಪಂದದ ಪ್ರಕಾರವಾಗಿ ಟಿಪ್ಪು ತನ್ನ ಮಕ್ಕಳನ್ನು ಒತ್ತೆಯಾಳಾಗಿ ಇಡಲಾಯಿತು ಅಂತಕ್ಕಂಥದ್ದು. ಇಲ್ಲಿ ಶ್ರೀರಂಗಪಟ್ಟಣದ ಒಂದು ಒಪ್ಪಂದದ ಪ್ರಕಾರ ಏನು ಮಾಡಬೇಕಾಗುತ್ತೆ, ಟಿಪ್ಪು ಸುಲ್ತಾನ ಬ್ರಿಟಿಷರಿಗೆ ತನ್ನ ಮಕ್ಕಳನ್ನು ಒತ್ತೆಯಾಳಾಗಿ ಇಡಬೇಕಾದಂತಹ ಪ್ರಸಂಗ ಬರುವಂಥದ್ದು. ಸೊ ಆನ್ಸರ್ ಏನು? ಶ್ರೀರಂಗಪಟ್ಟಣದ ಒಪ್ಪಂದ. 46ನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರ ಸೇನಾಧಿಕಾರಿ ಯಾರಾಗಿದ್ರು ಅಂತಕ್ಕಂಥದ್ದು. ಸೊ ಇಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಏನಿದೆ ಸರಿಯಾದ ಉತ್ತರ. ಇಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಬ್ರಿಟಿಷರ ಸೇನಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. 47ನೇ ಪ್ರಶ್ನೆ, ಎರಡು ಮೈಸೂರು ಇದು ಯಾವ ಒಪ್ಪಂದದಿಂದ ಮುಕ್ತಾಯವಾಯಿತು ಅಂದರೆ ಎರಡನೇ ಮೈಸೂರು ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಕ್ತಾಯ ಆಯಿತು ಅಂತಂದರೆ ಮಂಗಳೂರು ಒಪ್ಪಂದದ ಜೊತೆಗೆ ಈ ಒಂದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯ ಆಗಿರುವಂಥದ್ದು. 48ನೇ ಪ್ರಶ್ನೆ ನೋಡಿ, ಹೈದರಾಲಿಯು ಯಾವ ಯುದ್ಧದಲ್ಲಿ ಮರಣವನ್ನು ಹೊಂದಿದನು ಅಂತಕ್ಕಂಥದ್ದು. ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ಮರಣವನ್ನು ಹೊಂದುವಂಥದ್ದು. 49ನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದಿಂದ ಮುಕ್ತಾಯವಾಗುತ್ತೆ ಅಂತಂದರೆ ಮದ್ರಾಸ್ ಒಪ್ಪಂದದ ಜೊತೆಗೆ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಏನಾಗುತ್ತೆ, ಮುಕ್ತಾಯ ಆಗುವಂಥದ್ದು. 50ನೇ ಪ್ರಶ್ನೆ, ಹದಿಬದೆಯ ಧರ್ಮ ಈ ಒಂದು ಗ್ರಂಥದ ಅಥವಾ ಈ ಒಂದು ಕಾವ್ಯದ ಕರ್ತೃ ಯಾರು ಅಂತ ಹೇಳಿದ್ರೆ ಸಂಚಿ ಹೊನ್ನಮ್ಮ ಈ ಹದಿಬದೆಯ ಧರ್ಮ ಅಂತಕ್ಕಂಥ ಒಂದು ಕಾವ್ಯವನ್ನ ಬರೆದಿರುವಂಥದ್ದು. ಸಂಚಿ ಹೊನ್ನಮ್ಮ ಯಾರ ಆಸ್ಥಾನದಲ್ಲಿದ್ರು ಅಂತ ಹೇಳಿದ್ರೆ ಚಿಕ್ಕದೇವರಾಜ ಒಡೆಯರ ಆಸ್ಥಾನದಲ್ಲಿ ಸಂಚಿ ಹೊನ್ನಮ್ಮ ಇರೋ ಅಂಥದ್ದು. 52ನೇ ಪ್ರಶ್ನೆ, ಕನ್ನಡದ ಮೊದಲ ನಾಟಕ ಯಾವುದು ಅಂತ ಹೇಳಿದ್ರೆ ಕನ್ನಡದ ಮೊದಲ ನಾಟಕ ಬಂದು ಮಿತ್ರವಿಂದ ಗೋವಿಂದ ಅಂತಕ್ಕಂಥದ್ದು ಕನ್ನಡದ ಮೊದಲ ನಾಟಕ ಆಗಿತ್ತು. ಎರಡನೇ ಇಬ್ರಾಹಿಂ ಆದಿಲ್ ಶಾ ರಚಿಸಿದಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಕಿತಾಬ್ ಇ ನವರಸ. ಈ ಒಂದು ಕೃತಿಯನ್ನು ಯಾರು ರಚನೆ ಮಾಡಿರುವಂಥದ್ದು? ಎರಡನೇ ಇಬ್ರಾಹಿಂ ರಚನೆ ಮಾಡಿರುವಂಥದ್ದು, ಇಬ್ರಾಹಿಂ ಆದಿಲ್ ಶಾ. 54ನೇ ಪ್ರಶ್ನೆ, ಮಹಮ್ಮದ್ ಗವಾನನ ಮರಣಕ್ಕೆ ಗುರಿ ಮಾಡಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ಮೂರನೇ ಮಹಮ್ಮದ್ ಶಾ ಏನಿದ್ದಾರೆ ಮೊಹಮ್ಮದ್ ಗವಾನನ ಮರಣಕ್ಕೆ ಗುರಿ ಮಾಡಿದಂತಹ ದೊರೆ. 55ನೇ ಪ್ರಶ್ನೆ, ಡೋಮಿಂಗ್ ಪಯಾಸ್ ಯಾರ ಕಾಲದಲ್ಲಿ ವಿಜಯನಗರಕ್ಕೆ ಭೇಟಿ ಕೊಟ್ಟಿದ್ರು ಅಂತ ಹೇಳಿದ್ರೆ ಕೃಷ್ಣದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಡೋಮಿಂಗ್ ಪಯಾಸ್ ಏನಿದ್ದಾರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿಯನ್ನ ಕೊಟ್ಟಿರ್ತಾರೆ. 56ನೇ ಪ್ರಶ್ನೆ, ವಿಜಯನಗರ ಕಾಲದಲ್ಲಿ ವರ್ಣಚಿತ್ರಕಲೆಯ ಪ್ರಮುಖ ಕೇಂದ್ರ ಯಾವುದಾಗಿತ್ತು ಅಂತ ಹೇಳಿದ್ರೆ ಲೇಪಾಕ್ಷಿ ಇದಕ್ಕೆ ಸರಿಯಾದಂತಹ ಉತ್ತರ. 57ನೇ ಪ್ರಶ್ನೆ ನೋಡಿ, ವಿಜಯನಗರ ಸಾಮ್ರಾಜ್ಯದ ಹಡಗು ನಿರ್ಮಾಣ ಕೇಂದ್ರ ಯಾವುದಾಗಿತ್ತು ಅಂತ ಹೇಳಿದ್ರೆ ಕ್ಯಾಲಿಕಟ್. ಕ್ಯಾಲಿಕಟ್ ಎಲ್ಲಿ ಬರುತ್ತೆ ಅಂದರೆ ಕೇರಳ. ಕ್ಯಾಲಿಕಟ್ಟನ್ನು ಕಲ್ಲಿಕೋಟೆ ಅಂತಲೂ ಕೂಡ ಕರೀತಾರೆ. ಸೊ ಇದು ವಿಜಯನಗರ ಸಾಮ್ರಾಜ್ಯದ ಹಡಗು ನಿರ್ಮಾಣದ ಕೇಂದ್ರ ಆಗಿತ್ತು. 58ನೇ ಪ್ರಶ್ನೆ, ಗಂಗಾದೇವಿ ರಚಿಸಿದಂತಹ ಕೃತಿ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಇವರು ಮಧುರಾ ವಿಜಯಂ ಅಂತಕ್ಕಂತಹ ಒಂದು ಕೃತಿಯನ್ನು ಯಾರು ರಚನೆ ಮಾಡ್ತಾರೆ? ಗಂಗಾದೇವಿ ರಚನೆ ಮಾಡುವಂಥದ್ದು. 59ನೇ ಪ್ರಶ್ನೆ, ಕುಮಾರವ್ಯಾಸ ರಚಿಸಿದಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಕರ್ನಾಟಕ ಕಥಾಮಂಜರಿ ಅಂತಕ್ಕಂತಹ ಕೃತಿಯನ್ನು ಯಾರು ರಚನೆ ಮಾಡುವಂಥದ್ದು? ಕುಮಾರವ್ಯಾಸ ರಚನೆ ಮಾಡುವಂಥದ್ದು. 60ನೇ ಪ್ರಶ್ನೆ ನೋಡಿ, ಅಲ್ಲಸಾನಿ ಪೆದ್ದನ ರಚಿಸಿದಂತಹ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮನುಚರಿತ ಅಂತಕ್ಕಂತಹ ಒಂದು ಕೃತಿಯನ್ನ ಅಲ್ಲಸಾನಿ ಪೆದ್ದನ ರಚನೆ ಮಾಡುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಅನುಕೂಲ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.